ಎಷ್ಟು ವಿಶೇಷ. ಗಣಪತಿ ಆ ಕ್ಷೇತ್ರದಲ್ಲೂ ಬರೆಯಗಣನೆಗೆ ಆಗಿರ್ತಕ್ಕಂಥವ್ನು. ಗಣಪತಿ ಏನು ಮಾಡ್ತಾನೆ, ಇಡೀ ಜಗತ್ತಲ್ಲಿ ಎಷ್ಟೋ ಜನಕ್ಕೆ ದುರಹಂಕಾರ, ಅಹಂಭಾವ, ಅಹಂಕಾರಗಳಿರುತ್ತೆ. ಈ ಅಹಂಕಾರಗಳಲ್ಲಿ ಎಷ್ಟೋ ದೊಡ್ಡ ಅಹಂಕಾರ ಇದ್ದಿದ್ದು ಯಾರಿಗೆ ಅಂದರೆ ಕುಬೇರನಿಗೆ. ಅವನು ಪರಮೇಶ್ವರನಿಗೆ ನನ್ನ ಮನೆ ಗೃಹ ಪ್ರವೇಶ ಒಂದು ಆಡಂಬರವಾಗಿ ಕರಿಬೇಕು. ಇಡೀ ಜಗತ್ತಲ್ಲಿ 300 ಮುಕ್ಕೋಟಿ ದೇವತೆಗಳಲ್ಲಿ ಶ್ರೇಷ್ಠವಾಗಿರೋನು ಪರಮೇಶ್ವರ, ಪಾರ್ವತಿ ಶಕ್ತಿ ಸಮೇತ. ಅಮಾರ್ ದೇಶಾಯ ವಿದ್ಮಹೇ ರಜೋತ್ಪಲಾಯ ಧಿಮೇ ತನ್ನೋ ಅರ್ಧನಾರೀಶ್ವರ ಪ್ರಚೋದಯಾತ್. ಪಾರ್ವತಿ ಪರಮೇಶ್ವರ ಬಂದ್ಬಿಟ್ರೆ ಸಾಕು, 300 ಮುಕ್ಕೋಟಿ ದೇವತೆಗಳು ಬಂದಷ್ಟೇ ಫಲ ಸಿಗತ್ತೆ ಅಂತ ಹೇಳಿ ವೈಕುಂಠಕ್ಕೆ ಹೋಗ್ತಾನೆ, ಕರೀತಾನೆ. ಕೈಲಾಸಕ್ಕೆ ಹೋಗ್ತಾನೆ, ಕರೀತಾನೆ. ಬ್ರಹ್ಮಲೋಕಕ್ಕೆ ಹೋಗ ಕರೀತಾನೆ. ಆದರೆ ಕೈಲಾಸದಲ್ಲಿ ಕರಿಬೇಕಾದ್ರೆ ಪಾರ್ವತಿ ಪರಮೇಶ್ವರನ ನೀವೇ ದಯವಿಟ್ಟು ಬರಬೇಕು ಅಂತಾನೆ. ಖಂಡಿತ ಬರೋಕ್ಕೆ ಸಾಧ್ಯವಿಲ್ಲ, ನನಗೆ ಧ್ಯಾನವಿದೆ, ಈಗ ಮುಹೂರ್ತವಿಲ್ಲ, ನಾನು ಬರೋಕ್ಕೆ ಸಾಧ್ಯವಿಲ್ಲ. ಪಾರ್ವತಿ ಹೇಳ್ತಾಳೆ, ಯಜಮಾನರು ಬರದೆ ನಾನಂತೂ ಮೊದಲೇ ಬರೋದಿಲ್ಲ, ಯೋಚನೆ ಮಾಡಬೇಡ ಅಂತಾರೆ. ಮತ್ತು ನೀವಿಬ್ಬರೂ ಬರದೇ ಇದ್ದರೆ ಇಡೀ ಜಗತ್ತಲ್ಲಿ ಅಷ್ಟು ದೇವತೆಗಳ ಸಮೇತ ನಾನು ದೊಡ್ಡ ಮನೆ ಕಟ್ಟಿದ್ದೆ, ನಿಮ್ಮ ಆಶೀರ್ವಾದ ಬೇಕೇ ಬೇಕು ಅಂತ. ನಾವಿಬ್ಬರು ಬಂದಷ್ಟೇ ಸುಖ ಆ ಗಣಪತಿ ಕೊಡ್ತಾನೆ, ಅವ್ನು ಕರ್ಕೊಂಡು ಹೋಗಿ ಅಂತಾರೆ. ಆಗ ಗಣಪತಿನ ಕರ್ಕೊಂಡು ಹೋಗೋಕ್ಕೆ ಗಣಪತಿನ ಪ್ರಾರ್ಥನೆ ಮಾಡ್ಕೊಂತ, ಗಣಪತಿ ದಯವಿಟ್ಟು ಬಾ ಅಂತ. ಆಗ ಅಗಜಾನನಂ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಂ ಏಕದಂತ ಉಪಾಸ್ಮೆ ಸಂಕಲ್ಪ ಮಾಡಿಕೊಂಡು ಒಂದು ದಂತವನ್ನೇ ಅವನಿಗೆ ಕೊಡ್ತಾನೆ. ಆ ದಂತ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳೋಕೆ ಆನೆ ದಂತಗಳನ್ನೆಲ್ಲ ಅರ್ಪಿಸ್ತಾನೆ ಅವನು ಗಣಪತಿಗೆ. ಆಗ ಆನೆ ದಂತಗಳಲ್ಲಿ ವಿಶೇಷ ಅಂದರೆ ಅವತ್ತೇ ದಂತಗಳನ್ನು ಎಲ್ಲರೂ ಮನೆ ದಂತಕಥೆ ಅಂತ ಕರಿತೀವಲ್ಲ, ಆ ದಂತಗಳನ್ನು ಕೊಟ್ಟಿರ್ತಕ್ಕಂಥ ವಿಶೇಷ. ಅವನ ಅರಮನೆ ಎಲ್ಲ ನೋಡ್ಬೋದು ನೀವು ಕುಬೇರನ. ಇವತ್ತು 1480, 1480. ಇವತ್ತೇನು ಬಾಲಿ ಅಂತ ಹೇಳ್ತೀರಾ, ಸುಮಾಲ್ಟಾ ಅಂತ ಹೇಳ್ತೀರಾ, ಆ ದ್ವೀಪಗಳೆಲ್ಲ ಏನಿದೆ ಅಂದರೆ ಶ್ರೀಲಂಕಾ ಭಾಗದಿಂದ ಆಸ್ಟ್ರೇಲಿಯಾ ಮಧ್ಯದಲ್ಲಿ 1480 ದ್ವೀಪಗಳೇನಿದೆ ಅದೆಲ್ಲ ಕುಬೇರನ ಆಸ್ಥಾನ. ಅಂಥ ಒಂದು ವಿಶೇಷ ಕುಬೇರ ಯಾರೋ ರಾವಣನ ಅಣ್ಣ, ಅಂದರೆ ಮೊದಲನೇ ಹೆಂಡತಿ ಮಗ ಅಂತ ಒಂದು ವೈಶಿಷ್ಟ್ಯತೆಯಲ್ಲಿ ಆ ರಾವಣನಿಗೆ ಪುಷ್ಪಕ ವಿಮಾನ ಕೊಟ್ಟದ್ದೇ ಇದೆ ಕುಬೇರ. ಅವನಿಗೆ ಫಸ್ಟು ಕುಬೇರ ಸ್ವಯಂ ಅವನದೇ ಏರೋಪ್ಲೇನ್ ಯಾರಾದರೂ ಇಟ್ಕೊಂಡ್ರು ದೇವತೆಗಳ ಜೊತೆಗೆ ಅಂದರೆ ಆ ಪುಷ್ಪಕ ವಿಮಾನನೂ ಅಲ್ವಾ, ಆ ಪುಷ್ಪಕ ವಿಮಾನ ಇಟ್ಕೊಂಡಿದ್ದೆ ಕುಬೇರ. ಅಂತ ಒಂದು ಕುಬೇರ ಮನೆ ವೈಭವ ನೋಡಬೇಕಾ, ಮನೆ ಬಂಗ್ಲಾ ಎಲ್ಲ ಮರದಲ್ಲಿ ಮಾಡಿಸಿರ್ತಾನೆ, ದಂತಗಳಲ್ಲಿ ಮಾಡಿಸಿರ್ತಾನೆ, ಎಷ್ಟೋ ವಜ್ರ ವೈಡೂರ್ಯ ಖಚಿತವಾಗಿ ಮಾಡಿರ್ತಕ್ಕಂಥ ಇಂಥ ಮನೆಯನ್ನು ಕಟ್ಟಿದ್ದಾಗ ಗೃಹ ಪ್ರವೇಶಕ್ಕೆ ಪಾರ್ವತಿ ಪರಮೇಶ್ವರ ಕರೆಯಾಗ ಗಣಪತಿನ ಕಳಿಸ್ಕೊಡ್ತಾರೆ. ಗಣಪತಿ ನನ್ನ ಕಂಡೀಷನ್ನು ಚೆನ್ನಾಗಿ ನೋಡ್ಕೋಬೇಕು, ಇಲ್ದ್ರೆ ನಾ ಬರಲ್ಲಪ್ಪ ಅಂದ್ಬಿಡ್ತಾನೆ. ಏನು ಯೋಚನೆ ಮಾಡಬೇಡಿ, ಎಷ್ಟು ಗೌರವ ಕೊಡ್ತೀನೋ, ಎಷ್ಟು ಗಾಂಭೀರ್ಯದಿಂದ ನಿಮ್ಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ ಚೆನ್ನಾಗಿ ಕರ್ಕೊಂಬಂದು ವಾಪಸ್ ಬಿಡ್ತೀನಿ, ತಲೆ ಕೆಡಿಸ್ಕೊಬಿಡಿ ಬನ್ನಿ ಅಂತ. ಆಯಿತು, ಅಪ್ಪ ಅಮ್ಮಗೆ ನಮಸ್ಕಾರ ಮಾಡಿದ ಗಣಪತಿ ಹೊರಟ ಕುಬೇರನ ಜೊತೆ. ಹೊರಟು ಅಲ್ಲಿ ನೋಡ್ತಾನೆ, ಏನು ವೈಭವ, ಆ ಅನುಗ್ರಹ, ಓಹೋ ಸೂಪರ್ ಅಂತ ಇವನು ಕುಬೇರ ತಾನೇ ಕೊಚ್ಕೊಂತ ಇರ್ತಾನೆ, ನೋಡಿ ಇದು ಅದು ಅಂತ. ಅದೆಲ್ಲ ಬಿಡಪ್ಪ, ನಿನ್ನ ಮನೆ ನೋಡ್ಕೊಂಡು ನಾನು ಮನೆ ಗೃಹಪ್ರವೇಶಕ್ಕೆ ಕರೆದಿದ್ಯಾ, ಊಟ ಹಾಕೋ ಫಸ್ಟು ಅಂತಾನೆ ಗಣೇಶ. ಯಾರನ್ನ? ಕುಬೇರನ್ನ. ಫಸ್ಟ್ ಊಟ ಹಾಕೋ, ನಿನ್ನ ಆಮೇಲೆ ನೋಡ್ಕೊಂಡು ನಿನ್ನ ಮನೆಗಿನೇ ಎಲ್ಲ ಕರೆದಿರೋದೇ ಗೃಹಪ್ರವೇಶಕ್ಕೆ, ಊಟ ಮಾಡ್ಬೇಕು ನಾನು, ನಡಿ ಕರ್ಕೊಂಡು ಹೋಗೋ ಅಂತಾನೆ. ಆಯಿತಾ ಸ್ವಾಮಿ, ಅದೇನು ಯೋಚನೆ ಮಾಡಬೇಡಿ ಅಂತ ಒಳಗೆ ಕರ್ಕೊಂಡೋಗಿ ಆತಿಥ್ಯ ಸ್ವೀಕರಣೆ ಮಾಡಿ ಒಂದು ಮಣೆ ಹಾಕಿ ಅದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ವಸ್ತ್ರನ ಹಾಕಿ ಎಲ್ಲ ಮಾಡ್ತಾ ಹೋಗ್ತಾ ಇದ್ದ ದೇವತೆಗಳನ್ನ ಕರೆದಾಗ ಬೇಗ ಬೇಗ ಮಾಡು, ಎಷ್ಟು ನಿಧಾನ ಮಾಡೋದು ಅಂದ್ಬಿಡ್ತಾನೆ. ಆವಾಗ ಕುಬೇರ ನಿಧಾನಕ್ಕೆ ಏನು ಮಾಡ್ತಾನೆ, ಬೇಗ ಬೇಗ ಎಲ್ಲರೂ ಮಾಡ್ರಪ್ಪ ಅಂತ ದೇವತೆಗಳನ್ನೆಲ್ಲ ಕರಿತಾನೆ. ಬಡ್ಸೋಕ್ಕೆ ಶುರು ಮಾಡಿ, ದೊಡ್ಡ ಒಳ್ಳೆ ಫಸ್ಟ್ ಕ್ಲಾಸ್ ಬಾಳೆ ಎಲೆ ಹಾಕ್ತಾನೆ. ಏನೇನು ಭಕ್ಷ್ಯ ಭೋಜನಗಳು ಮಾಡಿದ್ದಾನೆ ತಗೊಂಬನ್ನಿ ಯಾರಲ್ಲಿ ಅಂತಾನೆ, ಎಲ್ಲ ತೊಗೊಂಬರ್ತಾನೆ. ಒಂದೊಂದೇ ಬಡ್ಸೋಕ್ಕೆ ಶುರು ಮಾಡ್ತಾನೆ. ಎಲ್ಲ ಬಡ್ಸೋಕ್ಕೆ ಶುರು ಮಾಡಿದಾಗ ಗಣಪತಿ ಏನು ಹಿಂಗಂತಾನೆ, ಆ ಒಂದೊಂದೇ ಬಡಿಸ್ತಾನೆ. ಅಯ್ಯೋ ಏನು ಹಂಗೆ ಬಡಿಸ್ತಾ ಇದ್ದೀರಾ, ಕೊಡಿಲ್ ಪಾತ್ರೆನ ಅಂತಾನೆ. ಆ ಪಾತ್ರೆ ಸಮೇತ ಹಂಗೆ ತಗೊಂಡು ಸ್ವೀಕರಣೆ ಮಾಡುತ್ತೆ. ಪಾಯಸ ಫಸ್ಟ್ ಕ್ಲಾಸ್, ಲಾಡು ಫಸ್ಟ್ ಕ್ಲಾಸ್, ಅನ್ನ ಮೊಸರು ಕಲಸೋ ತಗೋ ತಿನ್ನು, ಎಲ್ಲ ತಿಂತ ಹೊರಟೋಗ್ತಾನೆ. ಅವನು ಭಕ್ಷಣವನ್ನು ಭಕ್ಷ್ಯವಾಗಿ ಮಾಡ್ಕೊಂಡ್ಬಿಡ್ತಾ ಇರ್ತಕ್ಕಂಥನು, ಭಕ್ಷ್ಯವನ್ನು ಭಕ್ಷಣ ಮಾಡ್ಕೊಂಡ್ಬಿಡ್ತಾ ಇರ್ತಾನೆ. ಏನು ಸಣ್ಣ ಪುಟ್ಟ ತಗೊಳ್ಳಲ್ಲ, ದೊಡ್ಡದಾಗಿ ಬೆಳೀತಾ ಹೋಗ್ತಾನೆ, ಬೆಳೀತಾ ಹೋಗ್ತಾನೆ. ಗಣಪತಿ ಇಷ್ಟಾಗಿ ಹೋಗಿರ್ತಾನೆ ಪುಟ್ಟದಾಗಿ, ಮೂರ್ತಿ ಚಿಕ್ಕದು ಕೀರ್ತಿ ದೊಡ್ಡದು. ಅವನು ಹೋದಾಗ ದೊಡ್ಡದಾಗಿ ಬೆಳೀತಾನೆ. ಇಷ್ಟು ಬೆಳೆದಿರ್ತಕ್ಕಂಥ ಗಣಪತಿ ಬೆಳೀತಾ ಹೋದಾಗಷ್ಟು ಏನು ಮಾಡ್ತಾನೆ, ಏನು ಮಾಡ್ತಾ ಇದ್ದೀರೋ ಇನ್ನೂ ಗೊಡದರಲ್ಲೇ ಇದ್ದೀರಾ, ಎಲ್ಲಿ ಅಡುಗೆ ಮನೆ ನಡಿ ಅಲ್ಲಿ ನೋಡೋಣ ಅಂತಾನೆ. ಅಡುಗೆ ಮನೆ ಹತ್ರ ಹೋಗ್ತಾನೆ. ಬೆಳೆದೋಗಿರ್ತಾನಲ್ಲ ದೊಡ್ಡದಾಗೆ, ಆ ಪುಟಾಣಿ ಬಾಗಿಲು ಹಿಂಗೆ ತೆಗಿತಾನೆ, ಅಲ್ಲಿ ನೋಡ್ತಾನೆ, ತೊನೆ ಎಲ್ಲಾರು ಅಂತಾನೆ. ಎಲ್ಲ ತಗೊಂಬಂದು ಆ ಪಾತ್ರೆಗಳ ಸಮೇತ ಧಾನ್ಯಗಳ ಸಮೇತ ತಿನ್ಬಿಡ್ತಾನೆ. ನನಗೆ ಹಸುತಾ ಇದೆ, ಕರೆದುಬಿಟ್ಟು ಅವಮಾನ ಮಾಡ್ತೀನಿ ನನ್ನ ಅಂತಾನೆ. ಇಲ್ಲ ಪ್ರಭು ಅಂತಾನೆ. ತರಕಾರಿ ತಗೊಂಬ ಎಲ್ಲಿದೆ ಅಂತಾನೆ. ಆ ತರಕಾರಿ ಜಾಗಕ್ಕೆ ಗೋಡೌನ್ಗೆ ಹೋಗ್ತಾನೆ. ತರಕಾರಿ ಏನೋ ಸಮೃದ್ಧಿಯಾಗಿ ಬಿಟ್ಟಿರುತ್ತೆ, ಆ ತರಕಾರಿಗಳನ್ನೆಲ್ಲ ತಿಂದುಬಿಡ್ತಾನೆ. ಆನೆ ಅಲ್ವಾ, ಚೆನ್ನಾಗೆಲ್ಲ ತಿಂದಾಗೋಯ್ತು. ಹಣ್ಣುಗಳೆಲ್ಲಿ ಕಾಣಿಸ್ತಾ ಇಲ್ಲ, ಹಣ್ಣುಗಳು ತೊಗೊಂಬರ್ತಾನೆ, ಆ ಜಾಗಕ್ಕೆ ಹೋಗ್ತಾನೆ, ತಿಂದುಬಿಡ್ತಾನೆ. ಎಲ್ಲ ತಿಂದಾಗೋಯ್ತು, ನನಗಿನ್ನೂ ಹಸುತ್ತಾ ಇದೆ, ನೀನು ಇನ್ನೂ ಕರೆದ್ಬಿಟ್ಟು ಅಗೌರವ ಮಾಡಿಸ್ತಾ ಇದೆಯಾ ಅಂತ. ಇಲ್ಲ ಇಲ್ಲ ಪ್ರಭು, ಯೋಚನೆ ಮಾಡಬೇಡಿ, ಏನು ಬೇಕು ಹೇಳಿ ಅಂತಾನೆ. ಆವಾಗ ನಡಿ ನೀನು ಎಲ್ಲಿದೆ ಒಡವೆಗಳೆಲ್ಲ ಇಟ್ಟಿದೆ ನೋಡಿ ಅಂತಾನೆ. ಆ ಒಡವೆಗಳು, ಧಾನ್ಯಗಳು ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಒಡವೆದಲ್ಲಿ ಕಲ್ಲುಗಳು, ರತ್ನ ಖಚಿತವಾಗಿರ್ತಕ್ಕಂಥ ಎಲ್ಲ ಕಡೆ ಜಾಗ ಕರ್ಕೊಂಡು ಹೋಗ್ತಾನೆ. ಆ ಜಾಗಕ್ಕೆ ಹೋದಾಗ ಆ ರತ್ನಗಳನ್ನ ಮುತ್ತುಗಳನ್ನ ಸ್ವಾಹಾಕಾರ ಮಾಡ್ಕೊಂಡ್ಬಿಡ್ತಾನೆ. ಇನ್ನಷ್ಟು ಬೆಳೆದು ಹೋಗ್ತಾನೆ. ಏನು ಕಂಬದೆಲ್ಲ ದಂತದ್ದು ಮಾಡಿಟ್ಟಿದ್ಯಾ, ಇರೋ ತೆಗಿತೀನಿ ಮರ ಗಿರ ಎಲ್ಲ ತೊಗೊಂಡು ತಿಂದುಬಿಡ್ತಾನೆ. ಅವನ ಮನೆ ಕುಟೀರವನ್ನೇ ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ. ಅಯ್ಯೋ ಪ್ರಭು ಕಾಪಾಡಿ ಕಾಪಾಡಿ ಅಂತ ಅವನು ನಮಸ್ಕಾರ ಮಾಡೋಕ್ಕೆ ಹೋಗ್ತಾನೆ. ಯಾರೋ ಕುಬೇರ, ನನಗೆ ಬೇಕಾಗಿಲ್ಲ, ನನಗೆ ಹಸುತ್ತಾ ಇದೆ, ನನ್ನ ಹಸುನ ನೀಗಿಸ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇಲ್ಲ ಅವಮಾನ ಮಾಡ್ತೀಯಾ, ಇಷ್ಟೆಲ್ಲ ಮಾಡಿದ್ದು ಏನೂ ಕೊಡ್ತಾನೆ ನನಗೇನು ಅಂತ. ಅಂದರೆ ಇವನಿಗೆ ಅರ್ಥನೇ ಆಗ್ತಿಲ್ಲ ಏನು ಎತ್ತ ಮಾಡೋದು ಅಂತ. ಆಗ ಮಹಾವಿಷ್ಣು ಹತ್ರ ಓಡೋಗ್ತಾನೆ. ನೋಡಪ್ಪ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ, ಕಾಪಾಡಬೇಕು ಅಂದರೆ ಬ್ರಹ್ಮನ ಹತ್ರ ಹೋಗು, ಅವನೇನಾದರೂ ಒಂದು ಸೂಚನೆ ಹೇಳ್ತಾನೆ. ಬ್ರಹ್ಮನ ಹತ್ರ ಓಡೋಗ್ತಾನೆ ಕುಬೇರ. ಅಯ್ಯೋ ನನ್ನ ಕೈಯಲ್ಲೂ ಸಾಧ್ಯ ಇಲ್ಲ, ಪಾರ್ವತಿ ಪರಮೇಶ್ವರನೇ ಗಟ್ಟಿ, ನೀನು ಅಲ್ಲಿ ಹೋಗು ಅಂತಾನೆ. ಎಲ್ಲರನ್ನೂ ಕರ್ಕೊಂಡು ಇಮ್ಮಿಡಿಯೇಟಾಗಿ ಓಡೋಗ್ತಾನೆ. ಯಾರ ಹತ್ರ? ಪಾರ್ವತಿ ಪರಮೇಶ್ವರ ಹತ್ರ. ಕುಬೇರ ಓಡೋಗ್ತಾನೆ. ನನ್ನ ಕೈಯಲ್ಲಿ ತಡೆಯೋಕ್ಕಾಗ್ತಿಲ್ಲ, ಇವನು ಹಸು ಹಸು ಅಂದ್ಬಿಟ್ಟು ಇಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟು ವಿಕಾರವಾಗಿ ಬೆಳೆದು ಭಾಳ ಆಜುಂಡೆಯಿಂದ ಬೆಳೆದು ಬಿಟ್ಟ ಮೇಲೆ ನನಗೆಲ್ಲ ಬೇಕು ಬೇಕು ಅಂತ ಭಕ್ಷಣೆ ಮಾಡೋಗ್ತಾನೆ. ನನ್ನ ನೀನೇನೂ ಕೊಡದೆ ನಿನ್ನೆ ತಿನ್ಬಿಡ್ತೀನಿ ನೋಡು ಅಂತ ಬಂತಾ ಇದ್ದಾನೆ, ದಯವಿಟ್ಟು ಕಾಪಾಡಿ ಕಾಪಾಡಿ ಅಂತ ಪಾರ್ವತಿ ಪರಮೇಶ್ವರ ಹಿಂದ್ಗಡೆ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾನೆ. ಆ ಕುಬೇರ ಬಚ್ಚಿಟ್ಕೊಂಡಾಗ ಪಾರ್ವತಿ ಹೇಳ್ತಾಳೆ, ಯಾಕೆ ಹೀಗೆಲ್ಲ ಮಾಡೋಕ್ಕೆ ಹೋದೆ ಗಣಪತಿ, ಯಾಕೆ ಆ ಥರ ತೊಂದರೆ ಕೊಡೋಕ್ಕೆ ಹೋದೆ ಅಂತ. ನೋಡಮ್ಮ, ಕರೆದುಬಿಟ್ಟು ಅವಮಾನ ಮಾಡ್ತಾನೆ, ಏನೂ ಕೊಡಲಿಲ್ಲ ಅಲ್ಲಿ ಅಂತ. ಆಗ ತಾಯಿ ಆದವಳು ಒಳಲೆ ತಗೊಂಡು ಒಂದು ಸ್ವಲ್ಪ ಹಾಲು ಗಣಪತಿ ಅಂತ ಚಿಕ್ಕದಾಗಿ ಮಾಡ್ಕೊತಾಳೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಆ ಹಾಲನ್ನು ಒಳಲೆಲ್ಲಿ ಹಾಕ್ತಾಳೆ. ಅದಕ್ಕೆ ಮಕ್ಕಳಿಗೆ ಒಳಲೆಲ್ಲಿ ಹಾಕಿದ್ರೆ ತಾಯಿ ಗರ್ಭದಲ್ಲಿ ಬಂದಿರತಕ್ಕಂಥ ಎದೆ ಹಾಲು ಜೊತೆಗೆ ತಾಯಿ ಗರ್ಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಚೆನ್ನಾಗಿ ಕೊಡ್ಕೊಂಡಿರ್ತಾರೋ, ತಾಯಿ ಮಡಿಲು ಅಂತ ಎಷ್ಟು ಚೆನ್ನಾಗಿ ಇಟ್ಕೊತಿರೋ ಆ ಸಂತೃಪ್ತಿ ಮಕ್ಕಳಿಗೆ ಸಿಗುತ್ತೆ. ಗಣಪತಿಗೆ ತಾಯಿನೇ ಸ್ವತಃ ತಿನ್ನಿಸಿದಾಗ, ತಾಯಿನೇ ಸ್ವತಃ ಆ ಹಾಲನ್ನು ಕುಡಿಸಿದಾಗ, ಹಾ ಸಾಕಮ್ಮ ಸಾಕು, ಸಂತೋಷ ಆಯಿತು ಅಂತಾಳೆ. ಯಾರೋ ಸಾಕ್ಷಾತ್ ಗಣಪತಿ ಪಾರ್ವತಿಗೆ ಹೇಳ್ತಾನೆ. ಆವಾಗ ಅವನಿಗೆ ಹಸು ನೀಗತ್ತೆ, ಅನುಕೂಲ ಮಾಡ್ತಾನೆ. ದಯವಿಟ್ಟು ಕ್ಷಮಿಸಿ ಅಂತ ಇವನು ತಪ್ಪಾಯಿತು ಅಂದ್ಬಿಡ್ತಾನೆ. ನಿನ್ನಲ್ಲಿರ್ತಕ್ಕಂಥ ಅಹಂಕಾರ, ಅಹಂಭಾವ, ನಾನು, ನನ್ನದು ಎಲ್ಲ ನನ್ನ ಹತ್ರನೇ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ಯಲ್ಲ ನೋಡು, ಇವತ್ತೇನಿಲ್ಲದೆ ಇವತ್ತು ನೀನು ಬೀದಿ ಬಿಕಾರಿ ಅದು ತಗೋ, ಎಲ್ಲ ಇಷ್ಟ ಐಶ್ವರ್ಯಗಳನ್ನು ಕೊಡ್ತಕ್ಕಂಥದ್ದು. ಅದಕ್ಕೆ ಗಣಪತಿ ಪೂಜೆಯನ್ನು ಕುಬೇರ ಮೊಟ್ಟ ಮೊದಲು ಪೂಜೆಯನ್ನು ಸ್ಮರಣೆ ಮಾಡಿ ಗಣಪತಿಯಿಂದ ಯಾವ ಕಾಲಕ್ಕೂ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಂಥೇಳಿ ಗಣಪತಿಯ ಮಹಿಮೇಲೆ ಅದೊಂದು ವಿಶೇಷವಾಗಿರ್ತಕ್ಕಂಥ ರೂಪಕ್ಕೆ ನಾವು ಕಮಂಡ್ಲ ಗಣಪತಿ ಅಂತ ಕರಿತೀವಿ. ಇವತ್ತು ಚಿಕ್ಕಮಂಗ್ಳೂರು ನೀವೇನಾದರೂ ಹೋದರೆ ಕಮಂಡ್ಲ ಗಣಪತಿ ಅಂತಿದೆ, ಜ್ಞಾಪಕ ಇಟ್ಕೊಳ್ಳಿ. ಚಿಕ್ಕಮಂಗ್ಳೂರಿಗೆ ಹೋಗಬೇಕು, ಅಲ್ಲಿ ಕೊಪ್ಪ ಅಂತಿದೆ, ಹೇಳೇ ಕೊಪ್ಪ, ಬರೀ ಕೊಪ್ಪ ಅಂತಿದೆ ಚಿಕ್ಕಮಂಗ್ಳೂರಲ್ಲಿ. ಆ ಕೊಪ್ಪದಲ್ಲಿ ಇವತ್ತಿಗೂ ನೀವು ಹೋದರೆ ಕಮಂಡ್ಲ ಗಣಪತಿ, ಒಂದು ಕಮಂಡ್ಲ ಹೆಂಗಿರುತ್ತೆ, ಆ ಕಮಂಡಲದ ಆಕಾರದಲ್ಲೇ ಇರುತ್ತೆ ಗುಹೆ. ಒಂದು ಗುಹೆ ಕೆಳಗಡೆ ಕಮಂಡ್ಲ ಮೇಲೆ ಕಾಣಲ್ಲ ನಿಮಗೆ, ಕಮಂಡ್ಲ ಅನ್ನೋದು ಭೂಮಿ ಒಳಗಡೆ ಆ ಕಮಂಡ್ಲ ಶೇಪಲ್ಲೇ ಇರೋದು. ಅದಕ್ಕೆ ಕಮಂಡ್ಲ ಗಣಪತಿ. ಇದ್ರ ಮೇಲೆ ಕಮಂಡಲದ ಮೇಲೆ ಗಣಪತಿ ಹಿಂಗೆ ಕೂತಿದ್ದಾನೆ. ಆ ಕಮಂಡಲದ ಹೊರಗಡೆ ನೀರು ಸುರಿತೀವಲ್ಲ, ಹೀಗೆ ಸುರಿತೀವಲ್ಲ, ಆ ನೀರು ಗಂಗೆ ಎಲ್ಲಿಂದ ಕಾಶಿಯಿಂದ ಹಿಡಿದು ತುಂಗಭದ್ರಾಯಿಂದ ಹಿಡಿದು ಘಟಪ್ರಭಾಯಿಂದ ಹಿಡಿದು ಶರಾವತಿಯಿಂದ ಹಿಡಿದು 7 ನದಿಗಳು ಆ ಕ್ಷೇತ್ರಕ್ಕೆ ಬಂದು ಸೇರುತ್ತೆ. ಅದೇ ವಿಶೇಷವಾಗಿರೋ ಹೆಸರು ಕಮಂಡ್ಲ ಗಣಪತಿ. ಈ ಕಮಂಡ್ಲ ಗಣಪತಿಯಲ್ಲಿ ಯಾರು ಹೋಗಿ ಸ್ನಾನ ಮಾಡ್ತಾರೋ ಶನಿ ದೋಷ ನೀಗತ್ತೆ. ಎಲ್ಲರೂ ಏನು ಮಾಡೋದು, ಚಿಕ್ಕಮಂಗ್ಳೂರಿಗೆ ಹೋಗಬೇಕು. ಚಿಕ್ಕಮಂಗ್ಳೂರಿಗೆ ಮೊದಲೇ ಕೊಪ್ಪ ಅಂತ ಸಿಗತ್ತೆ. ಕೊಪ್ಪದಲ್ಲಿ ಕಮಂಡ್ಲ ಗಣಪತಿ ಅಂತ ಯಾರು ಹೇಳಿದ್ರು ಸಿಗತ್ತೆ. ಅಲ್ಲಿ ವಿಶೇಷವಾಗಿ ಶ್ರೀಧರಮಯ್ಯ ಅಂತಿದ್ದಾರೆ, ಅಲ್ಲಿ ಅರ್ಚಕರಾಗಿರ್ತಕ್ಕಂಥವ್ರು, ಒಳ್ಳೆ ಗಣಪತಿ ಉಪಾಸಕರವರು. ಆ ವಿಶೇಷವಾಗಿರ್ತಕ್ಕಂಥ ಶ್ರೀಧರಮಯ್ಯನ ನೀವು ಕೇಳಿಕೊಂಡ್ರೆ ಅವ್ರು ಹೋಗಿ ಅಲ್ಲಿ ದರ್ಶನ ಮಾಡ್ತಾರೆ. ಬಹಳ ವಿಶೇಷ. ಒಳ್ಳೆ ಗಣಪತಿನ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂದರೆ, ಗರ್ಕೆ ಹುಲ್ಲಲ್ಲಿ ಪೂಜೆ ಮಾಡಿ ಸಿದ್ಧಿನ ಮಾಡ್ಕೊಂಡಿರೋರು ಶ್ರೀಧರಮಯ್ಯ ಅವರು. ನೀವಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶೃಂಗೇರಿ ಮಠಕ್ಕೆ ಸೇರಿಸ್ಕೊಂಡಿದ್ದಾರೆ ಆ ಕಮಂಡಲ ಗಣಪತಿ ವಿಶೇಷತೆ. ಇದರಲ್ಲಿ ಶಾಶ್ವತವಾಗಿ ನೀರು ಬರ್ತಾ ಇದೆ. ಒಂದು ಸುಮಾರು 3000 ವರ್ಷದಿಂದ ನೀರು ತಾನಾಗೇ ಬರ್ತಾ ಇರೋದು ಆ ಕ್ಷೇತ್ರದಲ್ಲಿ, ಅದೇ ಜಾಗನೇ. ಇದಕ್ಕೆ ಇನ್ನೊಂದು ಹೆಸರು ಮೃಗವದೆ. ಯಾಕೆ ಮೃಗವದೆ ಅಂತ ಕರೆ, ಮೃಗ ಅಂದ್ರೇನು? ಸಾಕ್ಷಾತ್ ಜಿಂಕೆ. ವದೆ ಅಂದರೆ ಸಾಯಿಸಿದ ಜಾಗ. ಒಂದ್ಸಲಿ ರಾಮಾಯಣದಲ್ಲಿ ರಾಮ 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 ಅಂತ ರಾಮನ ಹೆಸರು ಹೇಳ್ಕೊಂಡಿರೋರು ಆ ಮಾರೀಚ ಏನಿದ್ದಾನೆ, ರಾವಣ ಬೇರೆ ವೇಷಲ್ಲಿ ಹಾಕ್ಬಿಟ್ಟು ನೀನು ದೂರ ಕರ್ಕೊಂಡೋಗು ರಾಮನ್ನ, ಸೀತಾ ನಾನು ಅಪಹರಣೆ ಮಾಡ್ತೀನಿ ಅಂಥೇಳಿ ರಾವಣ ಕಳಿಸಿದ್ದ ಮಾರೀಚ ಏನು ಆ ಕ್ಷೇತ್ರ ಇದೆ, ಆ ಮಾರೀಚನ್ನ ಹುಡ್ಕೊಂಡು ಅಟ್ಟಿಸ್ಕೊಂಡು ಹೋಗಿ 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 ರಾಮ ಸೀತಾಯಿಂದ ದೂರ ಆದಾಗ ಸೀತಾನ ಅಪಹರಣ ಮಾಡಿರ್ತಕ್ಕಂಥ ಕ್ಷೇತ್ರದಲ್ಲಿ ಆ ಮಾರೀಚನ್ನ ವಧೆ ಮಾಡಿದ ಜಾಗ ಮೃಗವಧೆ. ಮಾರೀಚನ್ನ ಸಾಯಿಸಿದ ಜಾಗನೇ ಅದೇ ಜಾಗ. ಹಿಂದ್ಗಡೆ ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ಕ್ರೀ ಕಲ್ಲಿನ ಬೆಟ್ಟ, ಅಲ್ಲಿ ಮೃಗವಧೆ ಏನಂದರೆ ಮಾರೀಚನಿಗೆ ಮೋಕ್ಷ ಸಿಕ್ಕಿದ ಜಾಗ, ರಾಮನಿಂದ ಮೃತ್ಯು ಪಟ್ಟಿರ್ತಕ್ಕಂಥ ಜಾಗ, ಅದನ್ನು ಮೃಗವಧೆ ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ಇಡ್ತಾರೆ. ಪಾರ್ವತಿ ಪರಮೇಶ್ವರರು ಒಂದು ಸಂಕಲ್ಪ ಮಾಡ್ಕೊತಾರೆ. ಪಾರ್ವತಿ ಕೇಳ್ತಾಳೆ, ನನಗೊಂದು ಒಳ್ಳೆ ಫಸ್ಟ್ ಕ್ಲಾಸ್ ಬಂಗ್ಲಾ ಬೇಕು, ನೀವು ವಿಷ್ಣು ನಮ್ಮ ಅಣ್ಣ ಇದ್ದಾನೆ, ನಮ್ಮ ಅಣ್ಣನಿಗೆ ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ವೈಕುಂಠ ಇದೆ, ಬ್ರಹ್ಮನಿಗೆ ಅಬ್ಬಬ್ಬಬ್ಬಬ್ಬಬ್ಬ ಏನು ಬ್ರಹ್ಮಲೋಕನೇ ಇದೆ, ನನ್ನ ಗಣಪತಿ ನನ್ನ ಮಗನಿಗೆ ಸ್ವಾನಂದ ಲೋಕ ಇದೆ, ಸುಬ್ರಹ್ಮಣ್ಯನಿಗೆ 7 ಅಂದರೆ ವಿಶೇಷವಾಗಿರ್ತಕ್ಕಂಥ ಆ ದೇವಾಲಯಗಳು, 6 ದೇವಾಲಯಗಳು, ಒಂದು ಮಹಾಕ್ಷೇತ್ರ ದೇವಸ್ಥಾನ, ಒಂದು ವಿಶೇಷವಾಗಿರೋದು 7 ಜಾಗಗಳಿದೆ ಅವನಿಗೆ ಇದೆ. ಎಲ್ಲ ದೇವರುಗಳಿಗೂ ಇಂದ್ರ ಲೋಕವೇ ಇದೆ. ಅವರವರದೇ ಆ ಲೋಕ ಇದ್ದಾಗ ತ್ರಿಶಂಕು ಸ್ವರ್ಗನೇ ಕಟ್ಕೊಂಡ್ಬಿಟ್ಟಿದ್ದಾನೆ ಸಪ್ರೇಟಾಗಿ. ಅದು ವಿಶ್ವಾಮಿತ್ರ ಕಟ್ಟರು. ನೀವು ನೋಡಿದ್ರೆ ನನ್ನ ಹಿಮದಲ್ಲಿ ಕೂಡಿಸ್ಕೊಂಡು ಆ ಸ್ಮಶಾನದಲ್ಲಿ ನೀವು ವಾಸ ಮಾಡಿ ತಪಸ್ಸನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ನಮಗೊಂದು ಮನೆ ಬೇಡವೇನ್ರಿ ಅಂತ ಪಾರ್ವತಿ ಕೇಳ್ತಾಳೆ. ಯೋಚನೆ ಮಾಡಬೇಡ ಅಂತ ಹೇಳಿ ಇವಳು ಹಠಕ್ಕೋಸ್ಕರ ವಿಶ್ವಕರ್ಮನ ಕರೆಸಿ ಪುಟಾಣಿ ಪುತ್ಲಿ ಮಾಡಿಸಿ ಒಂದು ಮನೆ ಮಾಡ್ತಾರೆ. ಆ ಮನೇನ ಮಾಡಿ ಹೀಗೆ ಮನೆ ಕಟ್ಟಬೇಕು ವಿಶ್ವಕರ್ಮ, ಪಾರ್ವತಿ ಏನು ಹೇಳ್ತಾಳೋ ಅದನ್ನು ಮಾಡಿ ಅಂತ ಭಾಳ ಸಂತೋಷ, ಭಾಳ ವೈಭವಪೂರ್ವಕವಾಗಿ ಅದನ್ನು ಕಟ್ಟೋ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಅದು ಸಮುದ್ರದ ಮಧ್ಯದಲ್ಲಿ ಕಟ್ತಾರೆ. ಸಮುದ್ರದ ಮಧ್ಯದಲ್ಲಿ ಕಟ್ಟಿರ್ತಕ್ಕಂಥ ಈ ಪಾರ್ವತಿಗೆ ಒಂದು ಆಸೆ, ಆ ಪುಟ್ಟ ಪುತ್ಲಿ ತಾನಾಗಿ ಇಟ್ಕೊಂಡಿರ್ತಾಳೆ, ಹೋಗ್ತಾ ಬರ್ತಾ ನೋಡ್ತಾ ಇರ್ತಾಳೆ. ಅದು ಕಟ್ಟಡ ಯಾರಾದರೂ ಕಟ್ತಾರೆ ಅಂದರೆ ವಿಶ್ವಕರ್ಮ ಕಟ್ತಾ ಇರ್ತಾನೆ. ಭಾಳ ಸಂತೋಷ. ಕಟ್ತಾ ಇರೋ ಸಮಯಕ್ಕೆ ಹೊರಗಡೆ ಇರೋ ದೃಷ್ಟಿ ಬೀಳುತ್ತಲ್ಲ, ಹಾಗೆ ಶನೇಶ್ವರನು ಬಂದು ಬಂದು ಹೋಗ್ತಾ ಇರ್ತಾನೆ ಪರಮೇಶ್ವರನ ಕೈಲಾಸಕ್ಕೆ. ಶನಿ ಯಾವತ್ತೂ ಡಮರುಗ ಬಾರಿಸಿದ್ರೆ ಪರಮೇಶ್ವರನು ಶಂಖ ಊದ್ತಾನೆ. ಶಂಖನ ಪರಿಪೂರ್ಣವಾಗಿ ಶನೇಶ್ವರನು ಊದ್ದರೆ ಡಮರುಗನ ಪರಮೇಶ್ವರ ಬಾರಿಸ್ತಾನೆ. ಭಾಳ ಸಂತೋಷ. ಅವರಿಬ್ಬರ ಒಂದು ವೈಭವ, ಅವರಿಬ್ಬರ ಒಂದು ಸ್ನೇಹ ಅಷ್ಟು ಚೆನ್ನಾಗೈತೆ. ಪ್ರತಿದಿನ ಬಂದು ನಮಸ್ಕಾರ ಮಾಡ್ತಾನೆ. ಬಂದು ಹೋದಾಗೆಲ್ಲ ನಾರದ ಮೆತ್ತಗೆ ಸುಮ್ಮನೆ ಏನು ಮಾಡ್ತಾನೆ ಪಾರ್ವತಿಗೆ, ನೋಡು ದಿನ ಶನೇಶ್ವರ ಬರ್ತಾನೆ, ನಿನ್ನ ಮನೆಗಿನ ನೋಡ್ಬಿಟ್ರೆ ಏನು ಮಾಡ್ತಾನೆ, ಕಣ್ಣು ದೃಷ್ಟಿ ಬಿದ್ದುಬಿಡುತ್ತೆ, ಹುಷಾರ್ ಅಂತಾನೆ. ಇವಳು ಯೋಚನೆ ಮಾಡಿ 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 ಕೊನೆಗೆ ಏನು ಮಾಡ್ತಾಳೆ, ತಾನೇ ಒಂದು ವಿಶೇಷವಾದ ಅಗ್ನಿನ ಸ್ಪರ್ಶವನ್ನು ಮಾಡಿಕೊಂಡು ಅಗ್ನಿನ ಆಹುತಿ ತಗೊಂಡು ಸ್ವಾಹಾಕಾರ ಮಾಡಿಕೊಂಡು ಆ ಮನೆ ಏನು ಪುತ್ಲಿ ಪುಟಾಣಿ ಮನೆ ಮಾಡಿರ್ತಾಳೆ, ಅಂಟಿಸ್ಬಿಡ್ತಾಳೆ. ಅಂಟಿಸ್ಬಿಟ್ಟಾಗ ಅಯ್ಯೋ ಯಾಕೆ ಹಿಂಗೆ ಮಾಡಿಬಿಟ್ಟೆ ಅಂದಾಗ, ನೋಡು ಅವನು ದೃಷ್ಟಿ ಬಿಡಬಾರ್ದು, ನೀನು ದೃಷ್ಟಿ ಬಿಡಬಾರ್ದು ಅಂತ ಅಂದ್ಕೊಂಡ್ರೆ ಅದೇ ನೋಡು ನೀನೇ ಮನೆ ಅಂಟಿಸ್ಬಿಟ್ಟೆ, ನಿನ್ನ ಕೈಯಲ್ಲೇ ಗೊತ್ತಿಲ್ಲದೆ ಶನಿ ದೃಷ್ಟಿ ಬಿತ್ತು ಅಂದರೆ ಅವಳು ಮಾಡಿರೋ ಪುಟಾಣಿ ಪುತ್ಲಿ ಅಂದರೆ ಏನೋ ಒಂದು ಆಫ್ಟರ್ ಆಲ್ ಆಗಿರ್ತಕ್ಕಂಥ ಒಂದು ಥರ್ಮಕಾಲಲ್ಲಿ ಮಾಡ್ಕೊಳ್ಳಲ್ವ ಮನೆ ಮಾಡಲ್ ಅಂತೀವಲ್ಲ, ಆ ಮಾಡಲ್ನೇ ಸುಟ್ಟು ಹಾಕ್ಬಿಡ್ತಾಳೆ ಪಾರ್ವತಿ, ತಾನೇ ಸ್ವಯಂ ಸುಟ್ಟಾಕ್ಬಿಡ್ತಾಳೆ. ಆಮೇಲೆ ಪರಮೇಶ್ವರನ ಬೇಜಾರ್ಕೊತಾಳೆ, ನಿಜವಾದ ಮನೆ ಆಗ್ತಾ ಇದೆಯಲ್ಲ ಬಿಡಿ, ಯಾಕೆ ಯೋಚನೆ ಮಾಡ್ತೀರಾ ಬಿಡಿ ಪರವಾಗಿಲ್ಲ ಅಂತ. ಆ ಮನೆಗೆ ಯಾರಾದರೂ ಗೃಹ ಪ್ರವೇಶಕ್ಕೆ ಯಾರಾದರೂ ಒಳ್ಳೆ ಪೂಜಾರಿನ ಕರಿಬೇಕು, ಒಳ್ಳೆ ಶಾಸ್ತ್ರಿಗಳನ್ನ ಕರಿಬೇಕು, ಒಳ್ಳೆ ವಿಶೇಷವಾಗಿರ್ತಕ್ಕ ಗಣಪಾಟಿಗಳನ್ನ ಕರಿಬೇಕು. ಯಾರು ಕರೀತಾರೆ? ಅಯ್ಯೋ ನಮ್ಮ ರಾವಣಗಿಂತನ ಬೇಕಾ, ರಾವಣನೇ ಸ್ವತಃ ಮಾಡ್ತಾನೆ, ಏನು ಚಿಂತೆ ಮಾಡಬೇಡಿ ಅಂಥೇಳಿ ರಾವಣನ ಕರೀತಾರೆ. ರಾವಣನೇ ಬಂದು ಪೂಜಾ ಪುನಸ್ಕಾರ ಮಾಡ್ತಾನೆ. ಬ್ರಹ್ಮ ಅವನು ಸ್ವಯಂ ಬ್ರಹ್ಮನ ಮೊಮ್ಮಗನಾಗಿರ್ತಕ್ಕಂಥವನು, ವಿಶೇಷವಾಗಿರ್ತಕ್ಕಂಥ ಕಶ್ಯಪ ಬ್ರಹ್ಮನ ಮಗನಾಗಿರ್ತಕ್ಕಂಥವನು, ಬ್ರಹ್ಮನ ಮೊಮ್ಮಗನಾಗಿರ್ತಕ್ಕಂಥವನು. ಬಹಳ ಸಂತೋಷ ಅಂತೆ ಅಷ್ಟು ಬ್ರಾಹ್ಮಣತ್ವ ಇಟ್ಕೊಂಡು. ಅದಕ್ಕೆ ನಾವು ಬ್ರಾಹ್ಮಣರೆಲ್ಲರೂ ಯಾರು ಪೂಜೆ ಮಾಡಬೇಕು ಅಂದರೆ ರಾವಣನ ಪೂಜೆ ಮಾಡಬೇಕಂತೆ. ಸಾಮವೇದ ಸೃಷ್ಟಿ ಮಾಡಿದ್ದೇ ರಾವಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.